ಸಾವಧಾನ್. ಸ್ಕೂಲ್ ವಿಶ್ರಮ್. ಸ್ಕೂಲ್ ಸಾವಧಾನ್. ಸ್ಕೂಲ್ ಪ್ರೇಯರ್ शुरू कर.
ಕರ್ನಾಟಕ ಮಾತೆ, ಜೈ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ, ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವಧರಿಸಿದ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ.
एक कचा गीत शुरू कर.
विजयी विश्व तिरंगा प्यारा, झंडा ऊंचा रहे हमारा. विजयी विश्व तिरंगा प्यारा, झंडा ऊंचा रहे हमारा. सदा शक्ति सरसाने वाला, प्रेम सुधा बरसाने वाला, वीरों को हर्षाने वाला, मातृभूमि का
ಸತತವಾದ ಹೋರಾಟ ಇದೆ, ಒಂದೆರಡು ದಿನದ ಹೋರಾಟ ಅಲ್ಲ. ಸ್ವಾತಂತ್ರ್ಯೋತ್ಸವದ ಸ್ವಾತಂತ್ರ್ಯದ ಈ ಹೋರಾಟದ ಒಂದು ವ್ಯವಸ್ಥೆ ಬೇಕಿತ್ತು. ಆ ನಿಟ್ಟಿನಲ್ಲಿ ನಮ್ಮ ಸಂವಿಧಾನ ನಿರ್ಮಿತ ಆಗತ್ತೆ ಡಾಕ್ಟರ್ BR Ambedkar ಅವರ ನೇತೃತ್ವದಲ್ಲಿ. ಪ್ರೀತಿ ವಿದ್ಯಾರ್ಥಿಗಳೇ, ಕೇವಲ ಒಂದೆರಡು ಹೋರಾಟಗಾರರ ಮಾತ್ರ ಅಲ್ಲ, 1900 ಸಾರಿ ಭಗತ್ ಸಿಂಗ್ ಇರ್ಬೋದು, ಲಾಲಾ ಲಜಪತ್ ರಾಯ್, ಬಾಲಗಂಗಾಧರ ತಿಲಕ್, ಸರ್ದಾರ್ ವಲ್ಲಭಾಯ್ ಪಟೇಲ್, ಹೀಗೆ ನೂರಾರು ಜನರು ಇದ್ದವರು. ಆ ನಿಟ್ಟಿನಲ್ಲಿ ನಮಗೆ ಸ್ವಾತಂತ್ರ್ಯ ಸಿಕ್ಕಿರತ್ತೆ. ದೂರದೃಷ್ಟಿ ಇರುವಂತ ನಾಯಕತ್ವ, ಅದರ ಜೊತೆಯಲ್ಲಿ ನಮ್ಮ ಸೈನಿಕರು, ನೀವೆಲ್ಲ ಯಾರು ವಿದ್ಯೆ ಅವ್ರನ್ನ ರೋಲ್ ಮಾಡೆಲ್ ಆಗಿ ಇಟ್ಕೊಳ್ತೀರಿ. ನಮ್ಮ ಸೈನಿಕರು ಹಗಲು ರಾತ್ರಿ ಅನ್ನೋದೇ ನಮ್ಮ ಗಡಿಯನ್ನು ಕಾಯಲಿಕ್ಕೋಸ್ಕರ ನಮಗೆ ಈ ರೀತಿಯ ಸ್ವಾತಂತ್ರ್ಯ ಸಿಕ್ಕಿರತ್ತೆ. ನಿಮ್ಗೆ ಗೊತ್ತಿದೆ, ಸುಮಾರು ಒಂದು 2 ತಿಂಗಳು ಹಿಂದೆ, 2-3 ತಿಂಗಳ ಹಿಂದೆ ನಮಗೆ ಈ ಕಾಶ್ಮೀರದಲ್ಲಿ ಭಯೋತ್ಪಾದಕರು ಬಂದು ನಮ್ಮ ಅವರನ್ನ 26 ಮಂದಿಯನ್ನ ಕೊಂದಾಗ ನಮ್ಮ ಸೈನ್ಯ ಮತ್ತೆ ನಾಯಕತ್ವ, ಇದರಿಂದ ಆಪರೇಷನ್ ಸಿಂಧೂರ್ ನಿಮ್ಗೆ ಗೊತ್ತಿರುತ್ತೆ, ಸೋಫಿಯಾ ಕುರೇಶಿ ಬಗ್ಗೆ ಗೊತ್ತು. ಆ ರೀತಿಯಲ್ಲಿ ನಮ್ಮ ದೇಶವನ್ನ ಕಾಪಾಡುವ ಒಂದು ಶಕ್ತಿ ಇದೆ, ಯುಕ್ತಿ ಇದೆ, ಒಳ್ಳೆಯ ಒಂದು ನಾಯಕತ್ವವಿದೆ. ಇದೆಲ್ಲ ಸ್ವಾತಂತ್ರ್ಯ ಮತ್ತು ಸಂವಿಧಾನದ ಒಂದು ಫಲ ಅಂತ ನಾವು ತಿಳ್ಕೊಳ್ಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಅವ್ರನ್ನೆಲ್ಲ ನಾವು ನಮಿಸ್ಬೇಕಾದ್ದು ನಮ್ಮ ಕರ್ತವ್ಯ ಆಗಿರುತ್ತೆ, ಅವ್ರನ್ನೆಲ್ಲ ನೆನಪಿಸ್ಕೊಳ್ಬೇಕಾದ್ದು ನಮ್ಮ ಕರ್ತವ್ಯ ಆಗಿರುತ್ತೆ. ಮತ್ತೆ ನಾವು ವಿದ್ಯಾರ್ಥಿಗಳಿಗೆ ಒಂದು ಸಂದೇಶವನ್ನ ಕೊಡ್ಲಿಕ್ಕೆ ಇಷ್ಟಪಡ್ತೇನೆ. ಯಾಕಂತ ಹೇಳಿದ್ರೆ ನಮಗೆ ನಿಮ್ಗೆಲ್ಲ ದೇಶವನ್ನ ದೇಶಕ್ಕೋಸ್ಕರ ಆಗ್ಬೋದು, ಯಾವುದೇ ಆಗ್ಲಿ, ದೇಶ ಸೇವೆ ಅನ್ನುವಂಥದ್ದು ಬರೀ ಒಂದು ಮಿಲಿಟರಿಗೆ ಸೇರಿದ ಮಾತ್ರ ಅಲ್ಲ. ನೀವು ಮಾಡುವ ಕೆಲಸ ಸತ್ಯ ಮತ್ತು ಪರಿಶ್ರಮ ಸರಿಯಾಗಿ ಇದ್ದಲ್ಲಿ, ನೀವು ಸಾತ್ವಿಕ ಗುಣವನ್ನ ನೀವು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಲ್ಲಿ, ನಾಲ್ಕು ಜನರಿಗೆ ಉಪಕಾರ ಮಾಡಿದಲ್ಲಿ, ಯಾರಿಗೂ ತೊಂದರೆ ಕೊಡದಿದ್ದಲ್ಲಿ, ಒಳ್ಳೆಯ ಹಿರಿಯರಿಗೆ ಗುರುಗಳಿಗೆ ಗೌರವ ಕೊಟ್ಟಲ್ಲಿ, ನಿಮ್ಮ ಹೋಮ್ವರ್ಕ್ ಅನ್ನು ಕೂಡ ಸರಿಯಾಗಿ ಮಾಡಿದಲ್ಲಿ, ಇದು ಕೂಡ ಒಂದು ಸೇವೆ ಆಗಿರುತ್ತೆ. ಆ ನಿಟ್ಟಿನಲ್ಲಿ ಪ್ರತಿಯೊಬ್ಬನಿಗೂ ಕೂಡ ಸೇವೆ ಮಾಡಲಿಕ್ಕೆ, ನಮ್ಮ ದೇಶದ ಸೇವೆ ಮಾಡಲಿಕ್ಕೆ ಮತ್ತು ಹಲವಾರು ಮಾರ್ಗ ಇರುತ್ತೆ. ಅದನ್ನ ನೀವು ವಿದ್ಯಾರ್ಥಿಗಳು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಿ ಅಂತ ಹೇಳ್ತಾ, ಎಲ್ಲರಿಗೂ ಇನ್ನೊಮ್ಮೆ ನಾನು ಇವತ್ತು ಈ ಸ್ವಾತಂತ್ರ್ಯೋತ್ಸವದ ಸಂದರ್ಭದಲ್ಲಿ ನಿಮಗೆ ಇನ್ನೊಮ್ಮೆ ಶುಭಾಶಯಗಳನ್ನು ಹೇಳ್ತೇನೆ. ಇದರ ನಂತರ ನಾವು ಆಡಳಿತ ಮಂಡಳಿಯವರೆಲ್ಲ ಇದ್ದಾರೆ. ಯಾಕಂತ ಹೇಳಿದ್ರೆ ಕೆಲವು ವಿದ್ಯಾರ್ಥಿಗಳು ಗೊತ್ತಿರ್ಬೋದು. ಇದಾದ ನಂತರ ಇನ್ನೊಂದು ಅರ್ಧ ಗಂಟೆ ಸೇವೆಯನ್ನ ನೀವು ಸಾತ್ವಿಕ ಗುಣವನ್ನ ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡ್ರೆ ಅದೇ ಸೇವೆ ಆಗಿರುತ್ತೆ. ಒಳ್ಳೆದನ್ನು ಕಲ್ತ್ರೆ ಅದೇ ಸೇವೆ ಆಗಿರುತ್ತೆ. ಧನಾತ್ಮಕ ಚಿಂತನೆಗಳನ್ನ ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡ್ರೆ ಅದೇ ಸೇವೆ ಆಗಿರುತ್ತೆ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ, ವಂದನೆಗಳು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಇಂಪನಾ ಮಂಜುನಾಥ್. ನಾನು ವಿವೇಕ ಬಾಲಕಿಯರ ಪ್ರೌಢಶಾಲೆಯ ವಿದ್ಯಾರ್ಥಿ ನಾಯಕಿ. 79ನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ಇಂದು ನಮ್ಮ ಶಾಲೆಯಲ್ಲಿ ಸ್ವಾತಂತ್ರ್ಯೋತ್ಸವವು ಉತ್ತಮವಾಗಿ ಮೂಡಿ ಬಂದಿದೆ ಹಾಗೂ ನಮ್ಮ ಪ್ರಾಂಶುಪಾಲರಾದ ಜಗದೀಶ ನಾವಡ ಸರ್ ಒಳ್ಳೆಯ ಸಂದೇಶವನ್ನು ನೀಡಿದ್ದಾರೆ. ಮತ್ತೊಮ್ಮೆ ಎಲ್ಲರಿಗೂ ಶುಭಾಶಯಗಳು. ಧನ್ಯವಾದ. ನಮಸ್ಕಾರ.